ಭಾರತೀಯ ಪ್ರಜೆಗಳ ಕಲ್ಯಾಣ ಪಕ್ಷ ರಾಷ್ಟ್ರೀಯ ಪಕ್ಷವಾಗಿರುವ BPKP ಪಾರ್ಟಿಯ ನೋಂದಾವಣಿ ಅಭಿಯಾನಕ್ಕೆ ಚಾಲನೆ.
ಆಯ್ತು.
ಆತ್ಮೀಯರೇ, ಇನ್ನೊಂದೇನಪ್ಪಾ ಅಂದ್ರೆ ವಿಶೇಷವಾಗಿ ಒಂದು ನೋಂದಾವಣಿ ಅಭಿಯಾನ ನಡೀತಾ ಇದೆ. ಸೊ ಎಲ್ಲರೂ ಪಕ್ಷಕ್ಕೆ ಒಂದು ನೋಂದಾವಣಿ ಮಾಡ್ಕೋಬೇಕು. ನಾವಿವತ್ತು ನೋಂದಾವಣಿ ಅಭಿಯಾನದಲ್ಲಿ ನಾವು ಪಾಲ್ಗೊಂಡು ನೋಂದಾವಣೆ ಮಾಡ್ಕೊಂಡಿದೀವಿ. ಸೊ ನೀವು ತನು ಮನ ಧನ ಸ್ವಲ್ಪ ಸಣ್ಣ ಮಟ್ಟದ, ಯಾಕಂದ್ರೆ ಒಂದು ಪಾರ್ಟಿ ನಡೆಸಬೇಕಂದ್ರೆ ಒಂದು ರಾಷ್ಟ್ರೀಯ ಪಕ್ಷ ಆಗಿದ್ರು ಸಹ ಒಂದು ಪಾರ್ಟಿ ನಡೆಸಕ್ಕೆ ನಿಮ್ಮ ಒಂದು ಶಕ್ತಿ ತಮ್ಮ ದೇಣಿಗೆಯಿಂದಾನೆ ಅಂತಾನೆ ಹೇಳ್ಬೋದು. ಸೊ ನಿಮ್ಮ ಕೈಲಾದಷ್ಟು ನೀವು ಒಂದು ಪಾರ್ಟಿಗೆ ಒಂದು ಸಹಾಯ ನೀಡುವ ನಿಟ್ಟಿನಲ್ಲಿ ಆಗಿರ್ಬೋದು, ಸಹಾಯ ಹಸ್ತ ಇರ್ಲಿ ಅಂತ ಹೇಳ್ತಾ, ಸೊ ನಾವು ನಮ್ಮ ಪಾರ್ಟಿಗೆ ಇವತ್ತು ನಮ್ಮ ಕಡೆಯಿಂದ ಒಂದು ಕೊಡುಗೆ ನೀಡ್ತಾ ಇದೀವಿ. ಸೊ ಆ ಪಾರ್ಟಿಗಾಗಿ ನಮ್ಮ ಕಡೆಯಿಂದ ಒಂದು ನೋಂದಾವಣಿ ಅಭಿಯಾನದಲ್ಲಿ ನಾವು ಒಂದು ಕೊಡುಗೆ ನೀಡ್ತಾ ಇದೀವಿ. ಸೊ ಅದೇ ತರನೇ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನೋಂದಾವಣೆ ಮಾಡ್ಕೋಬಹುದು ಅಂತ ಹೇಳ್ತಾ, ಸೊ ನೋಂದಾವಣಿ ಅಭಿಯಾನ ದೇಶಾದ್ಯಂತ ಮತ್ತು ರಾಜ್ಯಾದ್ಯಂತ ನಡೀತಾ ಇದೆ. ಸೊ ನೀವು ಸಂಘಟಿತಗೊಳ್ಬೇಕಂತ ಹೇಳ್ತಾ, ಸೊ ಹೆಚ್ಚಿನ ಮಾಹಿತಿಗಾಗಿ ಪಾರ್ಟಿ ನಮ್ಮ ಅಧ್ಯಕ್ಷ ಆಗಿರ್ಬೋದು, ನಮ್ಮೆಲ್ಲ ಪದಾಧಿಕಾರಿಗಳಿದೆ, ನಮ್ಮ ನಂಬರ್ಗಳಿದೆ, ನಮ್ಮ ವೆಬ್ಸೈಟ್ ಇದೆ, ನೀವೆಲ್ಲ ಸಂಪರ್ಕಿಸಬಹುದು ಅಂತ ಹೇಳ್ತಾ, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರುವಂತ ಒಂದು ಪಾರ್ಟಿ, ಸೊ ತತ್ವ ಸಿದ್ಧಾಂತಗಳಿರುವಂತ ಒಂದು ಪಾರ್ಟಿ, ಕಟ್ಟ ಕಡೆಯ ವ್ಯಕ್ತಿಗೂ ಸ್ಥಾನಮಾನ ಗೌರವ ಸಿಗ್ಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡಿರುವಂತ ಒಂದು ಪಾರ್ಟಿಗೆ ನಿಮ್ಮ ಒಂದು ಸಹಾಯ ಹಸ್ತ ಇರ್ಲಿ, ನಿಮ್ಮ ಒಂದು ಆಶೀರ್ವಾದ ಇರ್ಲಿ ಅಂತ ಕೇಳ್ಕೊಳ್ತೀನಿ ಈ ವಿಡಿಯೋ ಮುಖಾಂತರ. ನಮಸ್ತೆ.
ಓಕೆ.